ನಮಸ್ಕಾರ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdalli, I P L biological field marketing manager ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಗುಲಾಬಿ ಫೀಲ್ಡ್ಗೆ ಬಂದಿದ್ದೀವಿ. ಗುಲಾಬಿ ಫೀಲ್ಡಲ್ಲಿ ಕಪ್ಪು ಎಲೆ ಚುಕ್ಕೆ ರೋಗದ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸೊ ನೀವು ಇಲ್ಲಿ ನೋಡ್ಬೋದು, ಕಪ್ಪು ಎಲೆ ಚುಕ್ಕೆ ರೋಗದ ಇದು ಲಕ್ಷಣ ಅದು. ಸೊ ಇದು ಕಪ್ಪು ಎಲೆ ಚುಕ್ಕೆ ರೋಗ ಮೊದಲಿಗೆ ಡಿಪ್ಲೋಕಾರ್ಪನ್ ರೋಸೆ ಅನ್ನೋ ಒಂದು ಫಂಗಸ್ ಇಂದ ಏನಾಗುತ್ತೆ, ಸ್ಪ್ರೆಡ್ ಆಗುತ್ತೆ. ವಾತಾವರಣದಲ್ಲಿ ಆ, ತಂಪಾಗಿರುವಾಗ ಮತ್ತು ಆಮೇಲೆ ಭೂಮಿಯಲ್ಲಿ ಅತಿ ಹೆಚ್ಚು ತೇವಾಂಶ ಇರುವಾಗ ಏನಾಗುತ್ತೆ ಅಂದ್ರೆ ಈ ರೋಗ ಏನು ಜಾಸ್ತಿಯಾಗಿ ಹರಡುತ್ತೆ. ಸೊ ಈ ರೋಗದ ಲಕ್ಷಣ ಏನಪ್ಪಾ ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ಕಂದು ಬಣ್ಣದ ಚುಕ್ಕೆಗಳು ಮೊದಲಿಗೆ ಕಾಣಿಸ್ಕೊಂಡು ಇವೇನಾಗ್ತವೆ ಅಂದ್ರೆ ಆ, ಕಣ್- ಕಮ್- ಕಂದು ಬಣ್ಣದ ಚುಕ್ಕೆಗಳು ಅತಿ ಹೆಚ್ಚು ಆಗಿ ಈ ಎಲೆ ತುಂಬ ಹರಡಿಕೊಂಡು ಒಂದೊಂದೊಂದು ಕೂಡಿಕೊಂಡು ಏನಾಗುತ್ತೆ ಅಂದ್ರೆ ಪೂರ್ತಿ ಎಲೆ ಒಣಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ರೋಗವನ್ನು, ಕಪ್ಪು ಎಲೆ ಚುಕ್ಕೆ ರೋಗವನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕಪ್ಪ ಅಂತಂದ್ರೆ I P L ಬಯೋಲಾಜಿಕಲ್ಸ್ನ ಮಿಲ್ಡೋನ್ ಬೆಸಲಸ್ ಸಬ್ಟಿಲಸ್ ಮತ್ತು I P L ಬಯೋಲಾಜಿಕಲ್ಸ್ನ Viridex Trichoderma viride five percent S P ಇರುವಂಥ ಒಂದು ಪ್ರಾಡಕ್ಟ್ಸ್ಗಳನ್ನ ಕಾಂಬಿನೇಷನಲ್ಲಿ ಹದಿನೈದು ದಿನಗಳ ಅಂತರದಲ್ಲಿ ಸ್ಪ್ರೇ ಮಾಡೋದ್ರಿಂದ ಈ ರೋಗವನ್ನು ನಾವೇನು ಮಾಡ್ಬೋದು ಅಂದ್ರೆ ಆ, ನಿಯಂತ್ರಣವನ್ನು ಮಾಡ್ಬೋದು. ವಂದನೆಗಳು.